ಜೂಮ್ ಮಾಡೋಣ.
ఏం లేదు.
ಆಂಟಿ.
ಬಾಮ್ಮ ಬಾ.
ಬಾಮ್ಮ ಬಾ.
ಅದು madilakki ಕಟ್ಟಬೇಕಾಗಿತ್ತು, ಬಾ ಒಳಗೆ ಬಾ.
ಓ ಇಲ್ಲ ಇಲ್ಲ, ಮಾಡಿ ಮಾಡಿ.
ಅಲ್ಲ, ನೀನು ಕೈ ಹಿಡ್ಕೋಬೇಕು.
ಕೈ ಹಿಡಿಬೇಕು, ಅದಕ್ಕೋಸ್ಕರ ಕ
ನನ್ನ ಕೈ, ಹ್ಞೂ ನನ್ನ ಕೈ ಬಾ. ಅದು ಅವಳು ಪಕ್ಕ ಕೂತ್ಕೊಂಡಲ್ವಾ, ಒಬ್ಬರೇ ಕೂರಬಾರ್ದು ಅಂತ
ಓಕೆ ಓಕೆ ಓಕೆ. ಹಾಂ.
ಕೈ ಕಟ್ಕೊಂಡ್ಬರ್ತೀನಿ. ಟಿಫನ್ ಆಯ್ತಾ?
ಓ ಆಂಟಿ, ಲೇಟಾಗಾಯ್ತು.
ನಮ್ಮದು ಇವತ್ತು ಲೇಟೆ.
ಹಾಂ.
ಬಾ.
ಅಂಕಲ್ ವಿಡಿಯೋ ಮಾಡ್ತಿದ್ದಾರೆ.
ಪೂಸ್ನಾ? ಹ್ಞೂ, ಇರಬೇಕಲ್ವ ಇದೆಲ್ಲ.
ಹಾಂ, ಅವ್ರಿಗೆ ಮೆಮೊರೀಸು.
ಹಾಂ, ನಾನು పూసుకో నీట్గా. ತಾಳಿ.
ಅದು ಟೈಮು ಇಪ್ ಹನ್ನೆರಡು ಇಪ್ಪತ್ತಾರಕ್ಕೆ ಮುಗಿದೋಗುತ್ತೆ, ಅದಕ್ಕೋಸ್ಕರ ನಾನು
ಓ ಓಕೆ ಓಕೆ. ಹಾಂ, ಸೊ ಅದು ಟೈಮಿಂಗ್ಸ್ ಇದೆ, ಎಷ್ಟೊತ್ತಲ್ಲೇ ಕೊಡಬೇಕು ಅಂತ.
ಆಮೇಲೆ ಒಂದು ಗಂಟೆಗೆ ರಾಹುಕಾಲ ಇವತ್ತು.
ಓಕೆ ಓಕೆ.
ಹಾಂ, ಒಂದೂವರೆ.
ಇವತ್ತು ಅದೇ ಈಗ ನಾನು ಹೇಳಿರೋದು ಅಭಿಜಿತ್ ಮುಹೂರ್ತ ಇದೆ, ಮುಹೂರ್ತಗಳ ಟೈಮ್ ಇದು.
ಪಾಪ ನಿನಗೆ ನಾನು ಅದಕ್ಕೆ ಇವಳಿಗೆ ಫಸ್ಟೇ ಹೇಳಿ ಕಳಿಸ್ದೆ. ಪರವಾಗಿಲ್ವಾ ಒಂದು ಹತ್ತು ಹದಿನೈದು ನಿಮಿಷ.
ಇಲ್ಲ ಇಲ್ಲ, it's okay aunty, ಇನ್ನೂ ಲಾಗಿನ್ ಆಗೋಕ್ಕಿಲ್ಲ, ಟೈಮ್ ಇದೆ.
ಹೌದಾ?
ಹಾಂ.
ನಾನು ಫಸ್ಟೇ ಹೇಳಿದೆ, ಅವರು ಲಾಗಿನ್ ಲಾಗೌಟ್ ಆಗಬೇಕಾಗುತ್ತೆ ಹೇಳು ಅಂತ.
ಹ್ಞೂ, ತಾಗಲ್ಲ.
ಹಾಗೆ ಬರುತ್ತೆ ನೋಡ್ರಿ.
ಅಲ್ಲ ರೀ, ಅಡಿಕೆ ಬರೋದು ಬರಲಿ ಅಂತ.
ಅಡಿಕೆದಾ? ಹ್ಞೂ, ತಗೊಳ್ರಿ.
ಹ್ಞೂ.
సింగిల్ పిన్ చేసుకున్నావా?
ನನ್ನ ತಂಗಿದು ಇವ್ರದ್ದು ಎಲ್ಲ ಆಯಿತು.
ಹಾಂ.
ಇವಳ್ದು ಬರೋಕ್ಕಾಗಿರಲಿಲ್ಲ, ಇವತ್ತು ಬಂದಿದ್ದಾಳೆ ಮಗಳು.
ಓಕೆ ಓಕೆ, ಹಾಂ.
ಡೇಟ್ ಆಗಿದ್ಲು, ಐದು ದಿನ ಆಗೋದ್ರೆ
ಓಕೆ. ಹಾಂ.
ನೀನು ಒಂದೆರಡು ತಗೊಮ್ಮ, ಹಿಡ್ಕೊ ನಿನ್ನ ಕೈಯಲ್ಲಿ,
ಹಾಂ.
ಕೊಡ್ರಿ, ಬಳೆ ಯಾವತ್ತು ಕೊಡ್ರಿ, ಯಾವುದೋ ಒಂದು ಎರಡು ಕೊಡ್ರಿ.
ಎರಡು ಕೈ ನನ್ನ ಕೈ ಜೊತೆ ಎರಡು.
ಹ್ಞೂ
ನೀನು ಇದು ಮಾಡು, ನೀನು.
ಅಕ್ಕಿ ತಗೊಂಡು ಹಿಡಿಬೇಕಾ?
ಅವ್ರ ಕೈ ಹಿಡ್ಕೊ ಅನೋ, ಅವ್ರ ಕೈ ಹಿಡ್ಕೊ.
ಹ್ಞೂ
ಒಳ್ಳೇದಾಗ್ಲಿಕ್ಕ.
ಅದು ಎಲ್ಲಿಂದ ನೀನು ಇದೇ ಥರ ನಾನಿದ್ದ ಹ್ಞೂ ಕೈ ಇಟ್ಕೊ.
ಮೂರು ಸರಿನಾ?
ಹಾಂ.
దీంట్లో పసుపు
ఉందా?
అటు సపరేట్ చేసింది తీసేసి ప్యాకెట్ అవుట్ తీయకూడదు, అట్లా తీసేయాలి.